ಹಾಯ್ ಹಲೋ ಗೈಸ್, ನಾನು ನಿಮ್ಮ ಟೆಕ್ ಬ್ರೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಇತ್ತೀಚೆಗಷ್ಟೇ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇನ್ನೂ ಹಲವಾರು ಸೋಷಿಯಲ್ ಮೀಡಿಯಾ ವೆಬ್ಸೈಟ್ನಲ್ಲಿ ಟ್ರೆಂಡಿಂಗ್ ಆಗ್ತಾ ಇರುವಂತಹ ಕಾರ್ಟೂನ್ ಫೋಟೋವನ್ನು ನಮ್ಮ ಫೋಟೋಗೆ ನಾವು ಯಾವ ರೀತಿ ತುಂಬ ಸರಳವಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಥವಾ ಕ್ರಿಯೇಟ್ ಮಾಡ್ಕೊಳ್ಳೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ನಾನು ಈ ತೋರಿಸುವಂತಹ ಈ ರೀತಿ ಕಾರ್ಟೂನ್ ವಿಡಿಯೋವನ್ನ ಅಥವಾ ಫೋಟೋವನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇನ್ನೂ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಈ ಒಂದು ಕಾರ್ಟೂನ್ ಫೋಟೋಗೆ ವ್ಯೂಸ್ಗಳು ಹೆಚ್ಚಾಗಿ ಬರುತ್ತವೆ ಮತ್ತು ನಿಮ್ಮ ಈ ಫೋಟೋ ಟ್ರೆಂಡಿಂಗ್ ನಲ್ಲಿ ಬಂದು ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ Viral ಆಗುವ ಚಾನ್ಸಸ್ ಹೆಚ್ಚಾಗಿರುತ್ತದೆ. ನಾನು ಹೇಳ್ಕೊಡೋ ಈ ಸಿಂಪಲ್ ಟ್ರಿಕ್ಸ್ ಅನ್ನ ಯೂಸ್ ಮಾಡಿಕೊಂಡು ನೀವು ಕಾರ್ಟೂನ್ ವಿಡಿಯೋವನ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಅದು ಹೇಗಪ್ಪ ಅಂತಂದ್ರೆ ನಾನು ಈ ವಿಡಿಯೋದಲ್ಲಿ ಅದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತಲೂ ಮುಂಚೆ ಯಾರಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ವಿಡಿಯೋನ ಶುರು ಮಾಡೋಣ. ನೀವು ಈ ರೀತಿ ಒಂದು ಕಾರ್ಟೂನ್ ಫೋಟೋನ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದ್ರೆ ಮೊದಲನೇದಾಗಿ ನಿಮ್ಮ ಗೂಗಲ್ ಅನ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಗೂಗಲ್ ಅನ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಅನ್ನು ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಬಾರ್ ಕಾಣಿಸ್ತಿದ್ಯಾ ನಿಮ್ಗೆ? ಈ ಸರ್ಚ್ ಬಾರ್ಗೆ ಬಂದು ನೀವು ಚಾಟ್ GPT ಇಂದ ಸರ್ಚ್ ಮಾಡಬೇಕು. ನೋಡಿ, ನಾನು ಸರ್ಚ್ ಮಾಡ್ತಾ ಇದ್ದೀನಿ, ChatGPT. Search ಮಾಡಿದ ನಂತರ ಅದನ್ನು ಸರ್ಚ್ ಅನ್ನ ಕೊಡಿ. ನೋಡಿ, ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ನೀವು ಇದರಲ್ಲಿ ಇಲ್ಲಿ ಕಾಣಿಸ್ತಿದ್ಯಾ ChatGPT open AI ಅಂತ, ಅದರ ಮೇಲೆ ಟ್ಯಾಪ್ ಮಾಡಿ. ನೋಡಿ, ಟ್ಯಾಪ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ನೀವು ಇದರಲ್ಲಿ ಇಲ್ಲಿ ಕೆಳಗಡೆ ಕಾಣಿಸ್ತಿದ್ಯಾ ಸರ್ಚ್ ವಿತ್ ChatGPT ಅಂತ, ಇದರ ಮೇಲೆ ನೀವು ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ಈ ರೀತಿ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತದೆ. ಈ ಚಾಟ್ GPT ಅಂದ್ರೆ ಏನಪ್ಪಾ ಅಂತಂದ್ರೆ, ಈ ಚಾಟ್ GPT ಅನ್ನೋದು ಸೇಮ್ ಗೂಗಲ್ ತರನೇ ವರ್ಕ್ ಮಾಡುತ್ತದೆ. ಏನೇ ಕ್ವಶನ್ ಕೇಳಿದ್ರು ವಿತಿನ್ 1-2 ಮಿನಿಟ್ಸ್ ಅಲ್ಲಿ ಈ ಚಾಟ್ GPT ನಿಮಗೆ ಆನ್ಸರ್ ಅನ್ನ ನೀಡುತ್ತದೆ. ಚಾಟ್ GPT ಅನ್ನು ಓಪನ್ ಮಾಡಿಕೊಂಡ ನಂತರ ಇಲ್ಲಿ ಕೆಳಗಡೆ ನಿಮ್ಗೆ ಪ್ಲಸ್ ಅಂತ ಒಂದು ಕಾಣಿಸ್ತಿದ್ಯಾ ಮಾರ್ಕು, ಅದರ ಮೇಲೆ ನೀವು ಸಿಂಪಲ್ ಆಗಿ ಟ್ಯಾಪ್ ಮಾಡಿ. ಅದರ ಮೇಲೆ ಟ್ಯಾಪ್ ಮಾಡಿ ಫೋಟೋಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡೋ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ನಾನು ಎಕ್ಸಾಂಪಲ್ಗೆ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಆಡ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡ್ತೀನಿ. ನೋಡಿ, ಟ್ಯಾಪ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ಬಂದ ನಂತರ ಕೆಳಗಡೆ ಆಸ್ಕ್ ಎನಿಥಿಂಗ್ ಅಂತ ಕಾಣಿಸ್ತಿದ್ಯಾ ನೋಡಿ, ಫೋಟೋ ಕೆಳಗಡೆ ಆಸ್ಕ್ ಎನಿಥಿಂಗ್ ಅಂತ, ಅದ್ರ ಮೇಲೆ ಟ್ಯಾಪ್ ಮಾಡಿ ನಾನು ಹೇಳುವಂತ ವರ್ಡ್ ನ ಟೈಪ್ ಮಾಡಿ. ನೋಡಿ, ನಾನು ಆಲ್ರೆಡಿ ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ. Create Ghibli style portrait this image. ಈ ಇಮೇಜ್ ಅನ್ನ ಜಿಬ್ಲಿ ಸ್ಟೈಲ್ ಪೋರ್ಟ್ರೇಟ್ಗೆ ಕನ್ವರ್ಟ್ ಮಾಡಿ ಅಂತ ಹೇಳಿ ಇಲ್ಲಿ ಪಕ್ಕದಲ್ಲಿ ಒಂದು ಸೆಂಡ್ ಆಪ್ಷನ್ ಕಾಣಿಸ್ತಿದೆ ನೋಡಿ.
ನೋಡಿ, ಸೆಂಡ್ ಅಂತ ಒಂದು ಆಪ್ಷನ್ ಕಾಣಿಸ್ತಿಲ್ಲ, ಇಲ್ಲಿ ಸೆಂಡ್ ಅಂತ ಒಂದು ಆಪ್ಷನ್, ಅದ್ರ ಮೇಲೆ ಸೆಂಡ್ ಮಾಡಿ ಟ್ಯಾಪ್ ಮಾಡಿ. ನೋಡಿ, ಈ ರೀತಿ ಅದು ಟ್ಯಾಪ್ ಆಯ್ತು, ಹೋಗಿದೆ. ದಯವಿಟ್ಟು ಈ ರೀತಿ ಸೆಂಡ್ ಮಾಡಿದ ನಂತರ 5 to 10 minutes ದಯವಿಟ್ಟು ವೆಯ್ಟ್ ಮಾಡಿ. ಯಾರು ಬ್ಯಾಕ್ ಬರೋದು, ಈ ಚಾಟ್ ಜಿಪಿಟಿಯಿಂದ ಬ್ಯಾಕ್ ಬರೋದು, ಈ ತರ ಮಾಡಿದ್ರೆ ಆ ಫೋಟೋ ಜಿಬ್ಲಿ ಪೋರ್ಟ್ರೇಟ್ಗೆ ಕನ್ವರ್ಟ್ ಆಗಲ್ಲ, ಅಂದ್ರೆ ಕಾರ್ಟೂನ್ ಫೋಟೋಗೆ ಕನ್ವರ್ಟ್ ಆಗಲ್ಲ. ದಯವಿಟ್ಟು 1-2 ಮಿನಿಟ್ಸ್ ಇಂದ 10 ಮಿನಿಟ್ಸ್ ವರೆಗೂ ವೆಯ್ಟ್ ಮಾಡಿ. ನೋಡಿ, ನನಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಕಾರ್ಟೂನ್ ವಿಡಿಯೋಗೆ ಎಡಿಟ್ ಆಗಿದೆ. ಇದನ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂದ್ರೆ, ಈ ಫೋಟೋ ಮೇಲೆ ಟ್ಯಾಪ್ ಮಾಡಿ ಹಿಂಗೆ ಒತ್ತಿಟ್ಕೊಳ್ಳಿ. ಈ ಒತ್ತಿಟ್ಕೊಂಡ ನಂತರ ಕೆಳಗಡೆ ಕಾಣಿಸ್ತಿದ್ಯಾ ಸೇವ್ ಅಂತ, ಅದ್ರ ಮೇಲೆ ಟ್ಯಾಪ್ ಮಾಡಿ. ನೋಡಿ, ಸೇವ್ ಕೊಟ್ಟ ನಂತರ ಅದು ನಿಮ್ಮ ಗ್ಯಾಲರಿಗೆ ಬಂದು ಸೇವ್ ಆಗುತ್ತೆ. ಈ ರೀತಿ ನೀವು ಕೂಡ ಕಾರ್ಟೂನ್ ಎಡಿಟ್ ಮಾಡಿಕೊಂಡು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋದ್ರಿಂದ ನಿಮ್ಮ ಫೋಟೋಗೆ ಹೆಚ್ಚು ವ್ಯೂಸ್ ಬರುತ್ತೆ ಹಾಗೂ ಹೆಚ್ಚು ಲೈಕ್ಸ್ ಬಂದು ನಿಮ್ಮ ಫೋಟೋ ಟ್ರೆಂಡಿಂಗ್ ನಲ್ಲಿ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.